Hi friends, good morning. ಇವತ್ತು ಬೆಳಗಿನ ತಿಂಡಿ ರಾಗಿ ರೊಟ್ಟಿ ಮತ್ತು ಚಪಾತಿ, ಹುರುಳಿಕಾಳಿನ ಚಟ್ನಿ ಮಾಡೋಣ ಅಂದ್ಕೊಂಡಿದ್ದೀನಿ. ಹುರುಳಿಕಾಳು ಹುರ್ಕೋತಾ ಇದ್ದೀನಿ. ಅದು ಬ್ರೌನ್ ಕಲರ್ ಬರೋ ತನಕ ಹುರ್ಕೋಬೇಕು. ಚಟ್ನಿ ಅಂತೂ ಚೆನ್ನಾಗಿರುತ್ತೆ. ಮತ್ತು ರೊಟ್ಟಿಗೆ, ರಾಗಿ ರೊಟ್ಟಿಗೆ ತೊಗೊಂಡಿದ್ದೀನಿ ಐಟಮ ರಾಗಿ ಹಸಿಟ್ಟು, ಈರುಳ್ಳಿ ಮತ್ತು ಮೆಣಸಿಕಾಯಿ, ಕೊತ್ತಂಬರಿ ಸೊಪ್ಪು. ಮೊದಲಿಗೆ ಉಪ್ಪು ಹಾಕ್ಕೊಂಡು ನೆನೆಸ್ಕೊಂಡಿದ್ದೀನಿ ಒಂದು ಸ್ವಲ್ಪ. ರಾಗಿ ಹಿಟ್ಟು, ಹಸಿಮೆಣ್ಸಿಕಾಯಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ 2 ಈರುಳ್ಳಿ ತೊಗೊಂಡಿದ್ದೀನಿ, 2 ಮೆಣಸಿಕಾಯಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ. ರಾಗಿ ರೊಟ್ಟಿ ಮಾಡಿದ್ರೆ ಹಂಗೆ ಮಾಡಿದ್ರೆ ಚೆನ್ನಾಗಿರಲ್ಲ. ಸ್ವಲ್ಪ ಮೈದಾ ತೊಗೊಂಡಿದ್ದೀನಿ, ಅದು ನೀಟಾಗಿ ಬರುತ್ತೆ ರೊಟ್ಟಿ ಅಂತ. ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲನೂ ಹಾಕಿ ಮಾಡಿದ್ರೆ ರಾಗಿ ರೊಟ್ಟಿ ಟೇಸ್ಟಾಗಿರುತ್ತೆ. ಮಿಕ್ಸ್ ಮಾಡ್ಕೊತಾಯಿದ್ದೀನಿ. ಅದು ಕಲಸಿ ಒಂದು 10 ನಿಮಿಷ ನೆನೆಯೋಕೆ ಇಟ್ಬಿಡೋದ. ನೋಡಿ, ಕಲಸಿಟ್ಟಿದ್ದೀನಿ. ಒಂದು 10 ನಿಮಿಷ 15 ನಿಮಿಷ ನೆನೆಸೋಕೆ ಇಟ್ಬಿಡೋದ. ಇವಾಗ ಚಟ್ನಿಗೆ ರೆಡಿ ಮಾಡ್ಕೊತಾಯಿದ್ದೀನಿ. ಹುರುಳಿಕಾಳು, ಕರಿಬೇವು ಒಂದು ಸ್ವಲ್ಪ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ ಒಂದು ಸ್ವಲ್ಪ ಉಪ್ಪು. 3 ಮೆಣಸಿಕಾಯಿ ತೊಗೊಂಡಿದ್ದೀನಿ ನಾನು, ಒಂದು ಮೆಣಸಿಕಾಯಿನ, ಒಂದು ಸ್ವಲ್ಪ ಕಾಯಿ ತುರಿ, ಒಂದು ಸ್ವಲ್ಪ ಕಡಲೆ, ಒಂಚೂರು ಹುಣಸೆಹಣ್ಣು. ಅದು ಪೌಡ್ರು ಮಾಡ್ಕೋಬೇಕು ಫಸ್ಟು. ಪೌಡ್ರು ಮಾಡಿಕೊಂಡು ಆಮೇಲೆ ನೀರು ಹಾಕ್ಕೊಂಡು ರುಬ್ಕೋಬೇಕು, ಸಣ್ಣಕ್ಕೆ ರುಬ್ಕೋಬೇಕು. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ ನಾನು. ಟೇಸ್ಟಾಗಿರುತ್ತೆ ರೊಟ್ಟಿಗೆ. ನೋಡಿ, ಫಸ್ಟು ನನ್ನ ಮಗನಿಗೆ ಚಪಾತಿ ಬೇಕು ಅಂತ ಅಂದ, ಅದು ಕಲಸಿಟ್ಬಿಟ್ಟಿದೆ. ಚಪಾತಿ ಹಾಕ್ತಾಯಿದ್ದೀನಿ. ಚಪಾತಿ ಅವ್ನು ರೊಟ್ಟಿ ತಿನ್ನಲ್ಲ ಅಂದ್ಕೊಂಡು ಚಪಾತಿ ಬೇಕು ಅಂತ ಹಠ ಮಾಡ್ತಿದ್ದ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕವರಲ್ಲಾರೆ ಹಾಕೋಬೋದು, ಇಲ್ಲ ರೊಟ್ಟಿ ತಟ್ಟದೇ ಕವರ್ ಬರುತ್ತಲ್ಲ ತಗೋಬೋದು. ನಾನು ಎಣ್ಣೆ ಕವರಲ್ಲೇ ಯೂಸ್ ಮಾಡೋದು. ನೋಡಿ, ಈ ಥರ ಹಿಟ್ಟು ಇಟ್ಕೊಂಡು ಎಣ್ಣೆ ಹಾಕೋಬೇಕು. ಎಣ್ಣೆ ಸವರ್ಕೊಂಡಿದ್ದೀನಿ ನಾನು, ಎಣ್ಣೆ ಕವರ್ ತೊಗೊಂಡಿದ್ದೀನಿ. ನೀಟಾಗಿ ಬರುತ್ತೆ ರೊಟ್ಟಿ ಅಂತ. ನೋಡಿ, ಈ ಥರ ತಟ್ಕೋಬೇಕು. ಹಾಕೊಂಡು ಬೇಯಿಸ್ಕೊತಾ ಇದ್ದೀನಿ ಇವಾಗ. ಎಷ್ಟು ನೀಟಾಗಿ ಬರುತ್ತೆ ಅಂತ ರಾಗಿ ರೊಟ್ಟಿ. ಟೇಸ್ಟ್ ತಿನ್ನೋಕ್ಕೂ ಹಂಗೆ ಇರುತ್ತೆ, ಚೆನ್ನಾಗಿರುತ್ತೆ. ಮೆಣಸಿಕಾಯಿ, ಈರುಳ್ಳಿ ಎಲ್ಲನೂ ಹಾಕಿದ್ದೀವಿ ಅಲ್ವಾ, ಅದರಿಂದ ಟೇಸ್ಟ್ ಇರುತ್ತೆ.
ನೋಡಿ ಫ್ರೆಂಡ್ಸ್, ರೆಡಿ ಆಯಿತು. ಮೊಸರು ಮತ್ತು ಚಟ್ನಿ ಹಾಕ್ಕೊಂಡು ಇನ್ನೂ ತಿಂದರೆ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಿಮ್ಮ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕೊಡಿ, ಕಮೆಂಟ್ ಮೂಲಕ ತಿಳಿಸಿ. Bye friend.